ಹೂವ ರೀ ಹೂವ, ಮಲ್ಲಿಗೆ ಹೂವ, ಗುಲಾಬಿ ಹೂವ, ಸೇವಂತಿಗೆ ಹೂವ, ಮತ್ ಸೆಲೆಕ್ಷನ್ ಪ್ರೇಮಿಗಳಿಗೆ ಕೆಂಪು ರೋಜಾ ಹೂವ ರೀ. ಬೇಕಾಗದ ತಗೋರಿ, ಹತ್ತು ರೂಪಾಯಿದೊಳಗೆ ಕೊಡ್ತೀನಿ.
ಯಾರು ನೀನು ರೋಜ ಹೂವೆ, ಯಾರು ನೀನು ಮಲ್ಲಿಗೆ ಹೂವೆ, ಎಲ್ಲಿ ಹೋ ಚೆಲುವೆ, ಚೆಲುವಿನ ಹೂವೆ, ಸೌಗಂಧ ಹೂವಲ್ಲಿ ತುಂಬಿಕೊಂಡಿದ್ದಂತೆ ಸಂಗೀತ ನನ್ನಲ್ಲಿ ಸೇರಿಕೊಂಡಿದ್ದ ಸಂತೋಷ ನಿಮ್ಮಲ್ಲಿ ತುಂಬಿಕೊಂಡಿದ್ದ. ಏ ಏ ಏ ಏ.
ಹಾಕೊಂಡಿನಿ ಲಂಗಾದವನಿ ಆದೊಂಟರ ನಿಮ್ಮ ಮೌನಿ, ಕೈ ಮಾಡಿ ಕರೆಯತ ಗಿಡ್ಡ ಗಿಣಿ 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 ಗಿಣಿ. ಹಾಕೊಂಡಿನಿ ಲಂಗಾದವನಿ ಆದೊಂಟರ ನಿಮ್ಮ ಮೌನಿ, ಕೈ ಮಾಡಿ ಕರೆಯತ ಗಿಡ್ಡ ಗಿಣಿ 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 ಗಿಡ್ಡ ಗಿಣಿ ಗಿಣಿ.
ಲಗ್ನ ಕಾಡ ಓದಿ ನನಗ ನಗಿನ ಮುಳ್ಳ ಬಡ್ದಂಗಾತ. ಕುಡ್ದ ಕುಡ್ದ ವಾಂತಿ ಮಾಡ್ಕೊತೀನಿ ಅಂಗಿಯ ಮ್ಯಾಗ. ಗಂಡನ್ ಜೋಡಿ ಹಿಗ್ಗಿಲಿಂದ ಹುಗ್ಗಿ ಉಂಡು ಮಾಡಿ ತಪ್ಪ ಹೊರಸ ಬೇಡ ತಂಗಿಯ ಮ್ಯಾಲ,
ಹೌದಾ?
ತಂಗಿಯ ಮ್ಯಾಲ,
ಎಬ್ಸ.
ನಿನ್ನ ತಂಗಿಯ ಮ್ಯಾಲ.
ನಾ ಮೇಸಾಕ ಹೊಂಟೇನಿ ಎಮ್ಮೆ, ಮವ ಕರಿ ಬ್ಯಾಡ ನೀ ನನ್ನ ಕೆಮ್ಮೆ, ಕೊಡುದಿಲ್ಲ ನಾ ಚುಮ್ಮೆ ದೋಸ್ತ, ಬಿಡುದಿಲ್ಲ ನಮ್ಮಮ್ಮೆ, ಮಣ್ಣೆ ಕಪ್ಪಿನ ಪಡ್ದಾಗ ಕಳಿಸಿ ನೀ ಗುಮ್ಮೆ. ನಾ ಮೇಸಾಕ ಹೊಂಟೇನಿ ಎಮ್ಮೆ, ಮವ ಕರಿ ಬ್ಯಾಡ ನೀ ನನ್ನ ಕೆಮ್ಮಿ, ನಾ ಮೇಸಾಕ ಹೊಂಟೇನಿ ಎಮ್ಮಿ, ಮವ ಕರಿ ಬ್ಯಾಡ ನೀ ನನ್ನ ಕೆಮ್ಮಿ, ಕೊಡುದಿಲ್ಲ ನಾ ಚುಮ್ಮಿ ಬಿಡುದಿಲ್ಲ ನಮ್ಮಮ್ಮಿ, ಕೊಡುದಿಲ್ಲ ನಾ ಚುಮ್ಮಿ ಬಿಡುದಿಲ್ಲ ನಮ್ಮಮ್ಮಿ. ದೋಸ್ತ, ಮೊನ್ನೆ ಕಬ್ಬಿನ ಪಡ್ದಾಕ ಕಳ್ಸಿ ನೀ ಗುಮ್ಮಿ.
ಗುಡಿ ಮೇಲೆ ಗೋಪುರ ಹೊಳದಂಗ, ಎದಿ ಮೇಲೆ ನೀ ಬಂದ ಕೊಡದಂಗ, ಭ್ರಮೆಯಾಗದೈತಿ ನೆನಪಾಗದೈತಿ, ಗೊತ್ತಿಲ್ಲದ ಊರಿಗೆ ನೀ ಹೋಗುತ್ತೀರಿ ನಾಳಿಗೆ, ಯಾರಿಗೂ ಯಾರು ಇಲ್ಲ ತಿಳಿಸಿದಾಗೆ ಸಿಗಲಿಲ್ಲ, ಯಾರಿಗೂ ಯಾರು ಇಲ್ಲ ಪ್ರೀತಿಸಿದಾಗೆ ಸಿಗಲಿಲ್ಲ.
ನಮ್ಮ ಸಣ್ಣ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ಆ ಮಣ್ಣಿ ಮುಂದ ಹಾದರ ತಲೆ ಮೇಲೆ ಕೂನ ಹಿಡಿಯವ, ಆ ಊರಗ ಇರಲೀಕ ಹುಡುಗಾಡಿ ಸಾಯವ, ನಾ ಊರಗ ಇರಲೀಕ ಹುಡುಗಾಡಿ ಸಾಯವ, ಸಿಕ್ಕರ ಬಡಿದಾನೋ ತೆಕ್ಕ. ಮಾಮ ಈ ಗೋವಿಂದ್ ಮಾಮ.
ಏ ಏ ಏ ತಗಿಲೇ ಕೈನ. ನಿಮ್ಮಂತ ಹುಡುಗ್ಯಾರ ಕೈ ಹಿಡ್ದ ಹಾಳಾಕತ್ತಾರ ಈಗಿನ ಹುಡುಗ್ಯಾರು.
ರಮೇ,
ಒಮ್ಮೆ ಒಳಗ ಇಟ್ಕೊಂಡಂಗ್ ಮಾಡ್ತೀರಿ, ಒಮ್ಮೆ ಹೊರಗ್ ಕಿತ್ತು ಒಗದಂಗ್ ಮಾಡ್ತೀರಿ. ಹಿಂಗ ಮಾಡಿದ್ರ ನಾವು ಯಾವ್ದೇ ಮೆಚ್ಚಿಗೆ ಹಿಡಿಯೋನು?
ಏಯ್ ಏನದು ಒಮ್ಮೆ ಒಳಗ್ ಇಟ್ಕೊಳ್ಳೋದು, ಕಿತ್ತು ಒಗ್ಯಂಗ್ ಮಾಡೋದು ಏನದು?
ಅದರ ಹುಡುಗಿ ಮನಸ್ಸ ಮನಸ್ಸ ಒಮ್ಮೆ ಮನಸ್ನಾಗ ಇಟ್ಕೊಂಡಂಗ್ ಮಾಡ್ತೀರಿ, ಒಮ್ಮೆ ಹೊರಗ ಕಿತ್ತು ಒಗದಂಗ್ ಮಾಡ್ತೀರಿ. ಹಿಂಗ ಮಾಡಿದ್ರೆ ನಾವು ಯಾವಾದ್ರೂ ಮೆಚ್ಚಿಗೆ ಹಿಡಿಯೋನು? ನಾವು ನಿಯತ್ತಿನಿಂದ ದುಡಿದು ಬದುಕವ್ರು, ನಮಗಿಂತ ಹಲಕಾಟಗಿರಿ ಆಗಿ ಬರೋದಿಲ್ಲ ನೋಡು. ಚಾಂದಿನಿ, ನಾ ನಿಂದರಾಗಿ ಇಡ್ಬೇಕಾದ್ರ ಮನಸ್ಸು ಎಷ್ಟು ಕಷ್ಟಪಟ್ಟಿದ್ದೀನಿ ಅನ್ನೋದು ನನಗ ಮಾತ್ರ ಗೊತ್ತು. ಆದ್ರ ನಿನ್ನ ಮನಸ್ಸಿನಾಗಿರೋ ನನ್ನ ಮನಸ್ಸ ಒಮ್ಮೆ ಹೊಳ್ಳಿ ತಕ್ಕೊಳ್ಳೋದೇನು ತಡ ಆಗೋದಿಲ್ಲ. ವಿಚಾರ ಮಾಡು.
ಅದಕ್ಕ ನಾನು ಎಲ್ಲ ವಿಚಾರ ಮಾಡಿ ಒಂದು ನಿರ್ಧಾರಕ್ಕೆ ಬಂದೀನಿ.
ಏನು ವಿಚಾರ ಅನ್ನೋದು ಸ್ವಲ್ಪ ಬಾಯಿ ಬಿಚ್ಚಿ ಹೇಳಲ್ಲ.
ನಾನು ಮದ್ವಿ ಅಂತ ಆದ್ರ ನಿನ್ನಾಗ್ಬೇಕಂತ ನಿರ್ಧಾರಕ್ಕೆ ಬಂದೀನಿ ನೋಡ. ಅದ ನಿರ್ಧಾರನ ತಗೊಂಡ್ಬಿಟ್ಟೇನಿ.
ಆದ್ರೂ ನಮಗ್ ಡೌಟ, ಯಾಕಂದ್ರ ತಂಗ್ ಮಂದ್ಯಾಗ ತಂಗಿ ಅಂತ ರಾಖಿ ಕಟ್ಟಿ ಸಂಧ್ಯಾಗ ಸರಸ ಆಡ ಕಾಲ ಇದು.
ಅಯ್ಯೋ ರಾಜ, ಮೊದಲು ಚಿತ್ತು ಕೊಟ್ಟು ಕೇಳು ಸೂರ.
ಏನು ಹೇಳ ನನ್ನ ಚೋರಿ.
ಆ ಲೈಲಾ ಮಜ್ನು ಆಣಿ ಮಾಡಿ ಹೇಳ್ತೀನಿ, ನಾ ಮದ್ವಿ ಅಂತ ಆದ್ರ ನಿನ್ನ ಆಗೋದು.
ಹಂಗಾದ್ರ ಸುರಿಸು ನಿನ್ನ ಮಧುರ ಕಂಠದಿಂದ ಪ್ಯಾರಿಕಿತ್ತೋ ಡರ್ನಾಕ್ಯ.
ಹೊಡಿಗೆ ಚಿಗಿಲಿಗಿಲಿ.
ಎಬಸ್ ಎಬಸು.
ನಡುಹೂರಾಗ ಕಡದರ ಕಡಿಲಿ ತರುತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುಹೂರಾಗ ಕಡದರ ಕಡಿಲಿ ತರುತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಡಿಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡು ಮಂದಿಂದ, ಸಜ್ಜಾಗಿ ನಿಂತಿನಿ ನಾಯಿಂದ.
ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ತಿರುತಿರುಗಿ ನೋಡದಾಗಿ, ನನ್ನ ಮುಗಿದ ಮನಸ ನೋಡಿ ಬೀದಿ ಮಾಡಿದಾಗಿ, ಗೋಡನೆಯ ನಾಲ ಬಿಟ್ಟುಕೊಂಡ ಸಾಲಿಗೆ ನೀನ ಹೋಗಾಗಿ, ಐಸುಲ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಾಗಿ, ಯಾರದ ಕಣ್ಣ ಬಿದ್ದ ನಮ್ಮ ಬೀದಿ ಮ್ಯಾಲ ಆಗದ ಮತಿ ನಮ್ಮ ಬೆಲ ಗೆಳತಿ ಬಾಳ ಅಂಬಲ, ನನ್ನ ಬಾಳ ಏಳು ಅನ್ನೋದು ಆಗತಿ ನೀವಾದ ಮ್ಯಾಲ. ಲಾ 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 ಲಾ.
ಆಯ್ತು, ಹಂಗಾರ ನಾ ಈ ಪಟ್ಟ ಹೋಗಿ ನೀರ್ ತುಂಬ್ಕೊಂಡು ಬರ್ತೀನಿ. ಹೋಗ್ ಬರ್ಲಿ ಹಂಗಾದ್ರ ನಾ ಇನ್ನ.
ನಿಂದ್ರ ನನ್ನ ರಾಣಿ, ತುಂಬ್ಕೊಂಡು ಬರ್ತೀನಂತೀಯಲ್ಲ ಪಾಣಿ, ಸ್ವಲ್ಪ ಕಿವಿ ಕೊಟ್ಟು ಕೇಳ ನನ್ನ ವಾಣಿ.
ಏನ್ ಹೇಳ?
ನಾ ಊರಾಗ ಹೋಗಿ ಇವೆಲ್ಲ ಹೂ ಮಾರ್ಕೊಂಡ್ ಬರ್ತೀನಿ, ನೀನು ಇಲ್ಲೇ ಬಂದು ಬಿಡೋಲ್ಲ.
ಆಯ್ತು, ನೀ ಎಲ್ಲಿ ಬಾ ಅಂತೆಲ್ಲ ಅಲ್ಲೇ ಬರಾಕ ನಾ ತಯಾರಾಗೇ ನಿಂತೀನಿ.
ಹಂಗಾರ ಮಾಡೀನಿ ಟಾಟಾ. ಅಂತೂ ಇಂತೂ ಶೆಟ್ಟಿ ಮಗಳು ನನ್ನ ಬುಟ್ಟಿಗೆ ಹಾಕೊಂಡ್ಯಾರಿ. ಅಲ್ಲಲ್ಲಲ್ಲೇ, ಇದೇನ್ರಿ ಇತ್ತಲಾಗಿದ್ದು ಆ ಡ್ರೈವರ್ ಗೋಪಾಲ ಬಂದಂಗ ಆತ್ರಿ. ಬರ್ಲಿ ಬರ್ಲಿ, ಹೂ ಕೊಟ್ಟು ಮಾಡೇ ಬಿಡೋನ್ರಿ ಅವನು ಕೂಡ ವ್ಯವಹಾರ.
ಓಹೋ, ನಮಸ್ಕಾರ ರೀ ಗೋವಿಂದನಪ್ಪನವರ. ಮತ್ತೇನು ಸಮಾಚಾರ? ಮತ್ತ ಹ್ಯಾಂಗ ನಡ್ದೈತಿ ನಿಮ್ಮ ಹೂವಿನ ವ್ಯಾಪಾರ?
ಹಜಾಮತಿ ಮಾಡೋ ಪರಿಸ್ಥಿತಿ ಬಂದಾಯ್ತು ಗೋಪಾಲ.
ಯಾಕೋ ಅಂತದೇನಾಯ್ತು? ಯಾಕ ಯಾರ ಏನ್ರ ಅಂದ್ಗಿಂತಾರ ಏನ್ ಮತ್ತ? ಹಂಗೇನ್ರ ಇದ್ರ ಹೇಳು, ನೋಡಬೇಡ ಅನ್ನೋ ಒಂದು ಕೈನ.
ಇಂಥ ಪುಡಾರಿಗಳು ಹೆಚ್ಚಾಗ್ಯಾರ್ರಿ ಈಗಿನ ಕಾಲದಾಗ. ಅಲ್ಲಲ್ಲೇ ಗೋಪ್ಯ, ನಿಮ್ಮಂತವ್ರೆಲ್ಲ ಈ ಹೂವ ತಗೊಂಡ್ರ ನಮ್ಮಂತವ್ರ ಬದುಕ್ತೀವ್ಲೇ.
ಏ ಕೊಟ್ಟೆ ಬಿಡೋಲೆ ಒಂದ್ ಮಾರ ಹಕ್ಕೆ ಬಿಡ್ತೀನಿ ನನ್ನ ಕಾರ್ ಗಾಡಿಗೆ.
ತಗೊಂಡ್ ತಗೊಂಡ್ ಬಿಡಲೇ ಹಂಗಾರ.
ಬರ್ಲಿ ತಾ, ಹಾ.
ಹೋಯ್ದ ರೊಕ್ಕ ಕಳ್ದವನು ಹೋಲೆ.
ಹುಡುಕ್ ಹುಡುಕ್ ಚಂದ ಹುಡುಕು ನೋಡಿ ಸಿಗ್ಬೋದಿನಲ್ರಿ.
ಇಲ್ಲೇ ಎಲ್ಲ ಇದ್ದಂಗಿದ್ದು ಕೊಟ್ಟು ಬಿಡಲ್ಲ. ಹೋಯ್ದ ಇನ್ನ ಎರಡು ಮೊಳ ಹೂವ ಕೊಡು, ಮತ್ತ ಸ್ಪೆಷಲ್ ಒಂದು ಗುಲಾಬಿ ಹೂವ ಕೊಡುವ ನನಗ.
ನಿನಗ್ಯಾಕಲೇ ಫೇಶಿಯಲ್ ಗುಲಾಬಿ ಯಾಕ? ಯಾವದಾರ ಹಕ್ಕಿಗೆ ಲೈನ್ ಹೊಡ್ಯಾಕತ್ತೇನ ಮತ್ತ?
ಏ ಅದು ಎಲ್ಲ ನೀನ್ ತಿಳ ಮಾತಲ್ಲ ಒಲೆ, ಯಾಕಂದ್ರ ಈ ವಿಷಯದಾಗ ನೀ ಇನ್ನ ಬಹಳ ಸಣ್ಣ ಇದ್ದಿ ನೋಡು.
ಅಲಾ ಮಗನ, ನನಗ ಸಣ್ಣ ಒಂದೆಲ್ಲಪ್ಪ ಮಗನ. ಲೇ ಗೋಪ್ಯ, ಈ ಊರಾಗ ಫಸ್ಟ್ ಲವ್ ಮಾಡಿದವ ನಾ, ಫಸ್ಟ್ ಲೈನ್ ಹೊಡೆದವ ನಾ, ನನಗ ಸಣ್ಣ ಒಂದೆಲ್ಲಪ್ಪ ಮಗನ. ಅಂತೂ ನಿನ್ನ ಮುಖಕ್ಕ ಒಂದು ಜೋಡಿ ಐತಿ ಅನಬಾರದು ಈ ಭೂಮಿ ಮ್ಯಾಗ.
ಏ ಅಷ್ಟೊಂದು ಕೀಳ ಅಂತ ತಿಳಿದೆ ಅಲ್ಲೇ ಮಗನ. ಈ ಡ್ರೈವರ್ ಮಂದಿನ ಆಟ ಸರಳ ತಿಳಿಬೇಡಲೇ.
ಗೊತ್ತೈತಿ ಹೇಳಲೇ ನಮ್ಗೆಲ್ಲ ಡ್ರೈವರ್ ಮಂದಿ ಹಲಕಟಗಿರಿ.
ಅಂತ ಹಲಕಟ್ಗಿರಿ ಏನ್ ನೋಡಿದ್ಯಪ್ಪ ಮಗನ?
ಅಲ್ಲಲ್ಲೇ ಗೋಪ್ಯ, ಒಂದ್ ಯಾವಾದ್ರೆ ರೋಡ್ನಾಗ ಮುದುಕಿ ನಡ್ಕೋತ ಹೊಂಟಿದ್ರ ಆ ಮುದುಕಿ ಕೈ ಮಾಡಿದ್ರು ಗಾಡಿ ತರ್ಬಿಸುದಿಲ್ಲ. ಅದ ಒಂದು ಹುಡುಗಿ ನಡ್ಕೋತ ಹೊಂಟಿದ್ರ ಆ ಹುಡುಗಿ ಕೈ ಮಾಡ್ಲಿಕ್ಕೂ ಹತ್ತಿಸ್ಕೊಂಡು ಹೊಕ್ಕಿರಲ್ಲ, ಇದಕ್ಕೇನಂತ ಹೇಳಪ್ಪ ಮಗನ.
ಏ ಅದೇ ನಮ್ಮ ಸ್ವಂತ ಗಾಡಿ ಅಲ್ಲೇ, ನಾವು ಒಬ್ಬರ ಮನ್ಯಾಗಿದ್ದವ್ರು.
ನಿನ್ನಂತ ಅಲ್ಲಲೇ, ಬ್ಯಾರೆದವ್ರ ಸುದ್ದಿನೂ ಹೇಳ್ದ. ಹಾ ಹೋಗ್ಲಿ ಬಿಡಲೇ ಗೋಪ್ಯ, ಯಾರಿಗೆ ಲೈನ್ ಹೊಡಿಬೇಕಂದಿದೆಲ್ಲ ತಗೋ ಹೂವ, ದೇವ್ರ ನಿನಗೆ ಒಳ್ಳೇದ್ ಮಾಡ್ಲಿ. ನಾ ಇನ್ನು ಬರ್ತೀನಿ.
ಆ ಹಾ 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 ಗಮ್ ಗಮ್ ಅಂತಿರೋ ಈ ಹೂವ ಆ ಚಾಂದಿನಿಗೆ ಕೊಟ್ರ ಇವತ್ತಿಗೆ ನನ್ನ ಜೀವ ಧನ್ಯ.
ಈ ಗುಲಾಬಿಯು ನಿನಗಾಗಿ, ಚೆಲ್ಲಿದ ಪರಿಮಳ ನಿನಗಾಗಿ, ಈ ಹೂವಿನಂದ ಬಯಸೇ ನಿನಗಾಗಿ ಕೇಳೆ ಹೊರತೆ, ನಿನಗಾಗಿ ಕೇಳೆ ಹೊರತೆ. ಈ ಗುಲಾಬಿಯು ನಿನಗಾಗಿ, ಇದು ಚೆಲ್ಲಿದ ಪರಿಮಳ ನಿನಗಾಗಿ, ಈ ಹೂವಿನಂದ ಬಯಸೇ ನಿನಗಾಗಿ ಕೇಳೆ ಹೊರತೆ, ನಿನಗಾಗಿ ಕೇಳೆ ಹೊರತೆ.
ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಏನ ಚಂದನರತವ ಕೂದಲ. ನಾ ಬರತೀನಂದರ ತೆರೆದಿಡ್ತಾನ ಅವರ ಮನೆಯ ಬಾಗಿಲ. ಕೆಂಪಾನ ಈ ಹುಡುಗ ನೆನಪಿಗೆ ಬರುತ್ತಾನ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿತಾನ. ವಾಟಿಕ ಶಾಂಪು, ವಾಟಿಕ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳೆದನ ಏನ ಚಂದನರತವ ಕೂದಲ, ಏನ ಚಂದನರತವ ಕೂದಲ. ಯಾಕೊಮ್ಮವ ಏನ ಒಟ್ಟ ಒಟ್ಟ ಅನ್ನಕತ್ತಿಯಲ್ಲ, ಏನದು?
ಅಲ್ಲ ಚಾಂದನಿ, ನಿನ್ನ ಗುಂಗ ಬಿಟ್ರ ನನಗೇನು ಬ್ಯಾರೆ ಚಿಂತೆ ಇರ್ತೈತಿ ಹೇಳಿ ನೋಡೋನು. ಕುಂತ್ರು ನಿಂದ, ನಿಂತ್ರು ನಿಂದ, ಮನ್ಕೊಂದ್ರ ಬಿ ನಿಂದೆ ಅಂದ.
ಒಟ್ಟ ನನ್ನ ಗುಂಗ ಹಿಡ್ದು ದಿಂಗ್ ಬಡದೈತ ಅಂದಂಗಾತ್ ನಿನಗ.
ಕೇಳ್ತಿಯಲ್ಲ ಹುಡುಗಿ, ನೀನು ಗುಂಗನ್ಯಾಗ ಕಾರ್ ಗಾಡಿ ಯಾಕಡೆ ಯಾಕಡೆ ಹೊಂಟೈತ್ ನೋಡ. ಮತ್ತ ಗೇರ್ ಸತ್ತ ತಾನೇ ಬೀಳಕತ್ತಾವ.
ಹಾ, ಗೇರ್ ಅವ್ ಹೆಂಗ ತಾನ ಬೀಳಾಕತ್ತಾವ?
ಅಷ್ಟು ಪವರ್ ಐತೆ ಆ ಹುಡುಗಿ ನನ್ನ ಗಾಡ್ಯಾಗ. ಹಾರ್ನ ಗಟ್ಟಿಯಾಗಿ ಹಿಡಿದಿನ ಅಂದ್ರ ಗೇರ್ ಹಾಕ ಅವಶ್ಯನೇ ಬೀಳೋದಿಲ್ಲ ನೋಡ.
ಅದು ಹೆಂಗ ನಿನ್ನ ಬಾಯಾಗಿಂದ ಕರೆ ಬಂತು ನೋಡ ಡ್ರೈವರ್. ಅಲ್ಲ, ಎಲ್ಲರೂ ಮಂದಿ ಒಂದನೇ ಗೇರು ಎರಡನೇ ಗೇರು ಹಾಕ್ತಿರ್ತಾರ ಅಷ್ಟಲ್ಲ ಹುಡುಗ, ಯಾಕಂದ್ರ ಒಮ್ಮೆಗೆ ಟಾಪ್ ಗೇರ ಹಾಕ್ತಾರ. ಅದು ನೀ ಹೇಳಿದೆಲ್ಲ ಈಗ ಕೇಳಿದ್ನಪ್ಪ, ಅದು ಹೆಂಗ ಒಮ್ಮೆಲಿಗೆ ಹಾರ್ನ ಹೊಡ್ತಾರ ಅನ್ನೋದು, ಹಾರ್ನ ಹೊತ್ತಿದ್ರೆ ಗೇರ್ ಬರ್ತೈತೆ ಅನ್ನೋದು ಈಗ ನೀ ಹೇಳಿದೆಲ್ಲ ಗೊತ್ತಾತ್ ನೋಡು. ಇರ್ಲಿ ಬಿಡು ಮಾವ, ಹಂಗಾದ್ರ ಮತ್ ನನಗೂ ಕಾರ್ ಗಾಡಿ ಹೊಡ್ಯಾಕ ಕಲಿಸ್ತೀಯ ಮಾಮ?
ನೀ ಹೂ ಅಂದ್ರ ನಾ ರೆಡಿನ
ಅದಕ್ಕ ನಾನು ತಯಾರಾಗಿ ನಿಂತೀನಿ ಮಾವ.
ಹೊಗೆ ಹಂಗಾದ್ರ.
ಎಬಸ್ ಎಬಸ್.
ನಿನ್ನ ಮಾರಿ ನೋಡುವಂಗ ಆಗೈತಿ, ರಕ್ಷಿತ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ರಕ್ಷಿತ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ನಿನ್ನ ಮಾರಿ ನೋಡುವಂಗ ಆಗೈತಿ, ನಿನ್ನ ಮಾರಿ ನೋಡುವಂಗ ಆಗೈತಿ. ರಕ್ಷಿತ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ರಕ್ಷಿತ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಸುರುವಾಗ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೀತಿ, ಎರಡು ದೇಹ ಒಂದೇ ಜೀವ ಬೆರೆತು ಮೌನವಾಗೀತಿ. ಕಣ್ಣಿನೊಳಗ ಸುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೀತಿ, ಎರಡು ದೇಹ ಒಂದೇ ಜೀವ ಬೆರೆತು ಮೌನವಾಗಿ. ನಿನ್ನ ಮಾರಿ ನೋಡುವಂಗ ಆಗೈತಿ, ನಿನ್ನ ಮಾರಿ ನೋಡುವಂಗ ಆಗೈತಿ. ಪ್ರೀತಿಯ ಸಿಗತಿ ಮಾತಾಡೋದೈತಿ. ಲಾ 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 ಲಾ.
ಲಾ, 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 ಲಾ. ಲೇ ಲೇ ಲೇ, ಯಾವ್ಲೇ ನೀ ನನ್ನ ಮಗಳನ್ನ ಹೊಡ್ಕೊಂಡ್ ಹೊಂಟಿಯಲ್ಲ ಲೇ?
ಏ ಏ ನಿನ್ನ ಮಗಳ ನ್ಯಾಯ ಕೊಡ್ಸಂದ್ ಹೋಲು, ನಿನ್ನ ಮಗಳೇನು ವಿಶ್ವ ಸುಂದರ ಏನು?
ಅಲಾ ಮಗನ ಗೋಪ್ಯ, ಲೇ ನಿನ್ನ ಅವನು ತುಡುಗು ಬೆಕ್ಕಿನಂತ ಸೂಳೆ ಮಗನ.
ಯಾಕೋ ಕದ್ದು ನೋಡೋ ಕರಿ ನಾಯಿ ಅಂತ ಸುಳಿ ಮಗನ.
ಅಲಾ ಇವನವನ ನನ್ನ ಮಗಳ ಕೈ ಹಿಡಿದು ನನಗ ಕರಿ ನಾಯಿ ಅಂತ ಸುಳಿ ಮಗನ ಅಂತೀಯನ್ಲೇ? ಲೇ ತೆಗಿಲೇ ಕೈನ, ತೆಗಿ ತೆಗಿ ಕೈನ.
ಓ ಶೆಟ್ರನು, ನಮಸ್ಕಾರ ರೀ ಶೆಟ್ರ. ಹಂಗಲ್ರಿ ಶೆಟ್ರ, ನಾ ಸುಮ್ನೆ ಹೊಂಟಿದ್ರಿ, ಈಕಿನೇ ರೀ ಕರ್ದ ಕಿಸಿಂದ ನನಗೆ ಕಾರ್ ಗಾಡಿ ಹೊಡಿ ಕಾ ಕಲಸು ಅಂದ್ರು, ಅದಕ್ಕೆ ನಾ ಹೊಂಟಿದ. ನಂದೇನ್ ತಪ್ಪದ್ರಿ ಅದ್ರಾಗ?
ಹೌದೇನವಾ ಮಗಳ?
ಇಲ್ಲಪ್ಪ, ನನ್ ಪಾಡಿಗೆ ನಾ ಸುಮ್ನ ಹೊಂಟಿದ್ನ್ಯಾ, ಇವ ಅದನಲ್ಲ ನನ್ನ ಕರೆದು ಮುಂದ ಏನೇನೋ ಮಾಡಕತ್ತಿದ್ನೋ ಯಪ್ಪ.
ಹೌದೇನ್ಲೇ ಗೋಪ್ಯ, ಮುಂದೆ ಏನೇನ್ ಮಾಡದ್ನ ಯವ್ವ?
ಏನಿಲ್ಲ ಯಪ್ಪ, ನಾ ಹೊಂಟಿದ್ನ್ಯಾ, ಅಷ್ಟ್ರಾಗ ಇವ ಅದನಲ್ಲ ನನ್ನ ಕೈ ಹಿಡಿದು ಜಗ್ಗಾಡಕತ್ತಿದ್ನ ಯಪ್ಪ. ಬರ್ತೇನೆ ಹುಡುಗಿ ಹತ್ತಿ ಹೊಲಕ್ಕಂತ ಕರ್ಯಾಕತ್ತಿದ್ದ, ನಾ ಒಲ್ಲಂದ್ರು ಕೈ ಹಿಡಿದು ಎಳ್ಕೊಂಡ್ ಹೊಂಟಿದ್ನ ಯಪ್ಪ ಇವ.
ಗೋಪ್ಯ, ಏನ್ ಮಾಡುವುದ್ರಿ, ಸಿಟ್ಟೆಲ್ಲ ರಗೂಡು ಬರ್ತೈತಿ ಖರೆ, ಮತ್ತ ತಡ ಆಗಂಗಿಲ್ಲ, ಇಳ್ದ ಬಿಡ್ತೈತಿ ಅವನ ಅವನ.
ಹೋಗೋ ನಿನ್ನವನ ಕಂಟೆ ಹುಟ್ಟದವನ. ಏ ಯಪ್ಪ, ನೀ ಗಂಡಸರ್ ಹೌದಾ ಇಲ್ಲ ಅಂತೀನಿ. ಅಲ್ಲ, ನಿನ್ನ ಮುಂದ ನಿನ್ನ ಮಗಳನ್ನ ರೇಪ್ ಮಾಡಕತ್ತಾನಂದ್ರ ಸುಮ್ಮನೆ ನಿಂದಿರ್ತಿಯಲ್ಲ ನಿನ್ನವನ.
ನಿಮ್ಮ ಅಪ್ಪ ಇತಲ ಹೆಂಗಸು ಅಲ್ಲ, ಇತಲ ಗಂಡಸು ಅಲ್ಲ ನೋಡ.
ಮತ್ತ
ಲೇ ಲೇ ಮಗನ ಗೋಪ್ಯ, ಬಾರ್ಲೇ ಮಗನ, ಇವತ್ ನೀ ಮನಿಗೆ ಬಾ. ಗೌಡ್ರಿಗೆ ಹೇಳಿ ನಿನ್ನ ಡ್ರೈವರ್ ಕೆಲಸನ ಬಿಡಿಸ್ಲಿಲ್ಲ ಅಂದ್ರ ನನ್ನ ಹೆಸರು ಶೆಟ್ಟಿನೇ ಅಲ್ಲ ಮಗನ. ಯವ್ವ ಮಗಳ, ನೀ ಬಾವ ಇನ್ನ.
ಏನಪ್ಪ?
ಈ ಮಗ ಇನ್ ಮ್ಯಾಗ ನಿನ್ನ ಕಣ್ಣು ಎತ್ತಿ ನೋಡ್ದಂಗ ಮಾಡ್ಬಿಡ್ತೀನಿ ಯವ್ವ ಮಗಳ, ಬಾ ಇನ್ನ.
ಬಾಯಪ್ಪ, ಹೋಗೋಣ ಬಾ.
ಅಲಲಲಲಲಲ. ಶೆಟ್ಟಿ ಸಿಟ್ಟ ಎಟ್ಟು ಗಟ್ಟಿ ಐತಂತ ಇವತ್ತು ಗೊತ್ತೈತ್ ನೋಡ್ರಿ ನನಗ. ಅಲ್ಲೇ ಮಗನ ಶೆಟ್ಟಿ, ನಿನ್ನ ಮಗಳದಳ ಬಣ್ಣದ ಚಿಟ್ಟಿ, ನೀನು ಬರೇ ಒಂದು ತಿಂಗಳದಾಗ ಬೆಳೆಸ್ತೀನಿ ಮಗನ, ಅವಳು ಹೊಟ್ಯಾಗ ಒಂದು ಮಟ್ಟಿ ನೋಡ್ ಮಗನ ನೀ.
ಅಕ್ಕ.